ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Bandagar vlogಗೆ ಸ್ವಾಗತ. ನಾ ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಹೋಳಿಗೆ ಹೇಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಇದಕ್ಕೆ ನಾನು ಮೊದಲಿಗೆ ಶೇಂಗಾ ಬೀಜವನ್ನು ಚೆನ್ನಾಗಿ ಹುರ್ಕೋಬೇಕು. ಅದಕ್ಕೆ ನಾನು ಗ್ಯಾಸ್ ಮೇಲೆ ಒಂದು ಕಡಾವಿ ಇಟ್ಕೊಂಡು ಅದಕ್ಕೆ ಶೇಂಗಾ ಬೀಜವನ್ನು ಹಾಕಿ ಅದನ್ನು ಲೋ ಫ್ಲೇಮಲ್ಲೇ ಇಟ್ಟೆ ಈ ಶೇಂಗಾ ಬೀಜವನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ಇದು ಹೇಗೆ ಹುರ್ಕೊಳ್ಳೋದಂದರೆ ಇದರ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೋತಾನೆ ಇರಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಶೇಂಗಾ ಬೀಜ ಎಲ್ಲ ಬೇಗ ಸೀದು ಹೋಗುತ್ತೆ. ನಾನಿದಕ್ಕೆ ಶೇಂಗಾ ಬೀಜ, ಬೆಲ್ಲ, ಏಲಕ್ಕಿ, ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇವಾಗ ಶೇಂಗಾ ಬೀಜವನ್ನು ಮಿಕ್ಸರ್ಗೆ ಹಾಕಿ ನಾವು ಚೆನ್ನಾಗಿ ರುಬ್ಕೋಬೇಕು. ಇದಕ್ಕೆ ನಾವು ಬೆಲ್ಲನೂ ಮಿಕ್ಸ್ ಮಾಡಿ ಒಮ್ಮೆಲೆ ರುಬ್ಕೋಬೇಕು. ಎರಡನ್ನೂ ಸೇರಿಸಿ ರುಬ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ನಾನು ಇವಾಗ ಎರಡು ಕೂಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗಲೇ ನಾವು ಇದಕ್ಕೆ ಒಂದು 2ರಿಂದ 3 ಏಲಕ್ಕಿನ ಸಪ್ಪೆ ಸುಲಿದು ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಕಡಲೆ ಬೀಜ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಇವಾಗ ನೋಡಿ, ನಾನು ಈ ಥರ ರುಬ್ಕೊಂಡಿನಿ. ನೋಡಿ, ಈ ಥರ ಸಣ್ಣಗೆ ಇದು ಎರಡು ಮಿಕ್ಸ್ ಆಗಬೇಕು. ಶೇಂಗಾ ಬೀಜವನ್ನು ಹುರಿದ ಮೇಲೆ ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಇಲ್ಲಾಂದರೆ ಮಿಕ್ಸರ್ಗೆ ಹಾಕಿದರೆ ಅದು ಎಲ್ಲನೂ ಅಂಟ್ಕೊಂಡು ಬಿಡುತ್ತೆ. ಅದಕ್ಕೆ ನಾವು ಶೇಂಗಾ ಬೀಜವನ್ನು ಆರಿಸಿ ಆದಮೇಲೆ ಮಿಕ್ಸರ್ಗೆ ಹಾಕಬೇಕು. ಇವಾಗ ಹೀಗೆ ಕೈಯಲ್ಲಿ ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮುಟ್ಟಿಗೆ ಮಾಡಿದರೆ ಸ್ವಲ್ಪ ಗಟ್ಟಿಯಾಗಿರಬೇಕು. ಇದು ಹೀಗೆ ಉದುರು ಉದುರಾಗಿದ್ದರೆ ಇದಕ್ಕೆ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಇದು ಹದ ಆಗುವವರೆಗೂ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾದ್ಕೋಬೇಕು. ಇಲ್ಲ ಅಂದರೆ ಇದು ಅಳುಕಾದರೆ ಹೋಳಿಗೆ ಬರಲ್ಲ. ಗೋಧಿ ಹಿಟ್ಟು ಮತ್ತು ಈ ಕಡಲೆ ಬೀಜ ಮತ್ತು ಬೆಲ್ಲನ ಹಾಕಿ ರುಬ್ಬಿರ್ತುವಂತಹ ಇದನ್ನು ಎರಡು ಒಂದೇ ಲೆವೆಲಲ್ಲಿ ತೆಳುವಾಗಿರಬೇಕು. ಇಲ್ಲಾಂದರೆ ಗಟ್ಟಿ ಆದ್ರೂ ಹೋಳಿಗೆ ಬರಲ್ಲ, ಅಳುಕಾದ್ರೂ ಹೋಳಿಗೆ ಬರಲ್ಲ. ಈಗ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ಅದನ್ನು ಕೈಯಲ್ಲಿ ಸ್ವಲ್ಪ ಅಡಾಳ್ ಮಾಡಿಕೊಂಡು ಇವಾಗ ನಾವು ಉಳ್ಳೆನ ತುಂಬ್ಕೋಬೇಕು. ಇದಕ್ಕೆ ಸ್ವಲ್ಪ ಮುಟ್ಟಿಗೆ ಮಾಡಿಕೊಂಡು ನಾವು ರುಬ್ಬಿರುವಂತಹ ಕಡಲೆ ಬೀಜ ಮತ್ತು ಬೆಲ್ಲನ ಇದರೊಳಗೆ ತುಂಬಬೇಕು. ಈ ಹೋಳಿಗೆನ ನಾವು ಎಲ್ಲಾದರೂ ಟ್ರಿಪ್ಪಿಗೆ, ಟೂರ್ಗೆ ಎಲ್ಲ ಹೋಗುವಾಗ ಮಾಡ್ಕೊಂಡು ಹೋದರೆ ಈ ಹೋಳಿಗೆಗೆ ಏನೂ ಆಗಲ್ಲ. 15 ಡೇಸ್ ಇಟ್ಟರೂ ಸಹಿತ ಈ ಹೋಳಿಗೆ ಏನೂ ಆಗಲ್ಲ. ಇದನ್ನು ನಾವು ಹಿಟ್ಟು ಹಚ್ಕೊಂಡೆ ಲಟ್ಟಿಸಬೇಕು.
ಎರಡು ಸೈಡಲ್ಲಿ ಒಂದೇ ಲೆವೆಲಲ್ಲಿ ನಾವು ಚೆನ್ನಾಗಿ ರೌಂಡಾಗಿ ಈ ಥರ ಲಟ್ಸ್ಕೋಬೇಕು. ಎಣ್ಣೆ ಹಚ್ಕೊಂಡು ಲಟ್ಟಿಸ್ಬೋದು, ಆದರೆ ಅವು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ನಾನು ಇದನ್ನು ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ಇದನ್ನು ಚಿಕ್ಕ ಮಕ್ಕಳು ಸಹಿತ ತಿನ್ಬೋದು, ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ಇದನ್ನು ತುಪ್ಪದ ಜೊತೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ತವೆ ಕಾದಿದೆ, ಇವಾಗ ಹೋಳಿಗೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಎರಡು ಸೈಡಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಇದಕ್ಕೆ ನಾವು ಎಣ್ಣೆನ ಹಚ್ಚಬೇಕು. ಹಾಗೆಯೇ ಬೇಯಿಸ್ಬೋದು, ಆದರೆ ಎಣ್ಣೆ ಹಚ್ಚಿದ್ರೆ ತುಂಬ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಇದಕ್ಕೆ ಎಣ್ಣೆನ ಹಚ್ತಾ ಇದ್ದೀನಿ. ನೋಡಿ ಹೇಗೆ ಉಬ್ತಾ ಇದೆ ಚೆನ್ನಾಗಿ, ಎಷ್ಟು ಚೆನ್ನಾಗಿ. ಇದನ್ನು ಬಿಸಿ ಬಿಸಿಯಾಗಿ ತಿನ್ನೋದಕ್ಕಿಂತ ಆರಿದ ಮೇಲೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಕಡಲೆ ಬೀಜಕ್ಕೆ ಉತ್ತರ ಕರ್ನಾಟಕ ಸೈಡಲ್ಲಿ ಶೇಂಗಾ ಅಂತಲೂ ಕರೆಯುತ್ತಾರೆ. ಎರಡು ಸೈಡಲ್ಲಿ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಇದನ್ನು ಬೇಯಿಸಬೇಕು.
ಇದನ್ನು ಹೀಗೆ.
ಎರಡು ಸೈಡಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಅಂದರೆ ಗುಳ್ಳೆ ಗುಳ್ಳೆ ಥರ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಈ ಥರ ಇದನ್ನು ಮಾಡ್ಕೊಳ್ಳೋದು ಸಹಿತ ಅಷ್ಟೇ ಈಸಿಯಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಆದರೂ ಟ್ರೈ ಮಾಡಿ ಈ ಥರ. ನೋಡಿ ಟೇಸ್ಟ್ ಹೇಗಿತ್ತಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.